ರಾಷ್ಟ್ರ ವ್ಯಾಪ್ತಿ ಹೋಗ್ಬಿಟ್ಟಿತ್ತಪ್ಪ ಒಬ್ಬ ಪಾಪಿ ಹೆಸರು ಹೆಸರು ವಿಷಯನ ಹೋಗಿದ ಹೆಸರು ಹೋಗಿತ್ತಪ್ಪ ಅದು ಯಾಕೆ ಹೋಗಿದೆ ಅಂತ ಅರ್ಥ ಆಗ್ತದೆ ಇದೇ ಕುಮಾರಸ್ವಾಮಿ ಅವರು ವಿಧಾನಸೌಧ ನಡಿಬೇಕಾದ ಸಂದರ್ಭದಲ್ಲಿ ಅವ್ರು ಹೊರಗಡೆ ಬಂದು ಹೇಳ್ತಾರೆ ನನ್ನ ಹತ್ರ ಒಂದು ಹೊಡೆಯುತ್ತೆ ಎತ್ತದ ತೋರಿಸ್ತಾರೆ ಗೊತ್ತಿದೆ ನಿಮ್ಗೆ ಇದೇ ಪೆಂಡ್ರೆ ಇನ್ನ ಒಂದ್ಸರಿ ಎತ್ತದ ತೋರಿಸ್ತಾರೆ ಈಗ ಹೇಳ್ತಾರೆ ಪೆಂಡ್ರೆ ಯಾರ್ಯಾರು ಮಾಡಿದ್ರೆ ಅವ್ರ ಬೆಲೆಲ್ಲ ಕೇಸ್ ಹಾಕ್ರಿ ಅಂತಾರೆ ಹುಡುಗಟ್ಟೆ ಆಡ್ತಾರೆ ರೀ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಆದವ್ರಿ ನೀವು ನೀವೆಂತಾನೆ ಪೆಂಡ್ರೈವ್ ತೋರಿಸಿದ್ದು ಇಲ್ಲಿದೆ ನೋಡಿ ಇಲ್ಲಿದೆ ನೋಡಿ ಅಂತ ನನಗೆ ಡೌಟ್ ಏನು ಗೊತ್ತಾ ಆ ಪೆಂಡ್ರೈನೇ ಪ್ರಜ್ವಲ್ ರೇವಣ್ಣದಂತ ನನಗೇನು ಡೌಟ್ ಆಗಿದೆ ಆ ಪೆಂಡ್ರೈ ಬಹುಶಃ ಪ್ರಜ್ವಲ್ ರೇವಣ್ಣದೇ ಇರಬೇಕಂತ ನನ್ನ ಲೆಕ್ಕ ಅವಾಗ ತೋರಿಸಿ ಸುಮ್ಮನೆ ಹಿಂಗೆ ತೋರಿಸಿ ಆಮೇಲೆ ಅವರೇ ಬಿಟ್ರಂತ ಅಂತ ನನಗೇನು ಡೌಟ್ ಆಗಿದೆ ಯಾಕೆ ಅವರೇ ಅವರಿಗೆ ಸಂಬಂಧ ಸರಿ ಇಲ್ಲ ನನ್ನ ಲೆಕ್ಕದಲ್ಲಿ ಆ ಇದರಿಂದಲೇ ಹಿಂಗೆ ಆಗಿದೆ ಅಂತ ನನಗೇನು ಇವ್ರು ಮಾಡ್ಬೋದು ಇವರು ಪೆಂಡ್ರೈವ್ ಹಿಂಗೆ ಎತ್ತ ತೋರಿಸಿ ಪಬ್ಲಿಕ್ಕಿಗೆ ತೋರಿಸ್ಬೋದು ಬೇರೆಯವ್ರು ಹೇಳಿದರೆ ಇವತ್ತು ಇಲ್ಲ ಕಾಂಗ್ರೆಸ್ ಅವ್ರು ಮಾಡಿಬಿಟ್ಟಿದ್ದಾರೆ ಬೇರೆಯವ್ರು ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ತೀರಿ ಇವೆಲ್ಲ ನಿಲ್ಲಿಸ್ಬೇಕು ನಿಮ್ಮೆಲ್ಲ ಕಾಂಗ್ರೆಸ್ನ ನಮಗೇನು ಒಳ್ಳೆ ಕಥೆ ಇಲ್ಲ ಬೆಂಡ್ರಾಯ್ ಹಂಚಿದ್ದಾರೆ ಯಾರು ಒಬ್ಬರು ತನಿಖೆ ಆಗತ್ತೆ ಸೇಟಿ ತನಿಖೆ ನಡೀತಾರೆ ನಾವು ಬಿಡ್ತೀವ ಇದೇ ರೇ ಹೆಚ್ ಡಿ ಕೆ ಅವ್ರು ಹೇಳಿಲ್ವಾ ನಮ್ಮ ಗ್ಯಾರಂಟಿ ಕಾರ್ಡ್ ಕೊಟ್ಟಂಥ ಹೆಣ್ಣು ಮಕ್ಕಳು ಅಂತ ಹೋಗಿರೋಂಥೇಳಿದವನ್ರಿ ಇದೇ ಹೆಚ್ ಡಿ ಕೆ ಕುಮಾರಸ್ವಾಮಿ ಅವರೇ ನಮ್ಮ ಗ್ಯಾರಂಟಿ ಕಾರ್ಡಿಂದ ಮಕ್ಕಳು ದಾರಿ ತಪ್ಪಿ ಹೋಗಿದ್ದು ಇವರೇ ಅಲ್ವಾ ಈಗ ಯಾರು ದಾರಿ ತಪ್ಪಿದ್ದು ಕುಮಾರಸ್ವಾಮಿ ಅವರೇ ನಿಮ್ಮ ಮಗ ಪ್ರಜ್ವಲ್ ರೇವಣ್ಣ ದಾರಿ ತಪ್ಪಿ ಹೋಗೇನೆ ನಮ್ಮ ಮಕ್ಕಳು ಯಾರು ದಾರಿ ತಪ್ಪ ಹೋಗಿಲ್ಲ ನಿಮ್ಮ ಮಗ ಪ್ರಜ್ವಲ್ ರೇವಣ್ಣ ದಾರಿ ತಪ್ಪಿ ಹೋಗಿದ್ದಾನೆ ನಾವು ಹೋಗಿಲ್ಲ ನಮ್ಮ ಹೆಣ್ಣುಮಕ್ಳು ಯಾರು ಹೋದಾರಲ್ಲ ಈಗಾದ್ರೆ ಗೊತ್ತಾಯ್ತ ನಿಮಗೆ ಮಾತಾಡ್ಬೇಕಾದ್ರೆ ಯೋಚನೆ ಮಾಡಿ ಮಾತಾಡಬೇಕಾಗಿತ್ತು ಇಷ್ಟು ಕೆಟ್ಟ ರೀತಿಯಲ್ಲಿ ಇವತ್ತು ರಾಜಕಾರಣ ನಡೀತಾರೆ ಇವತ್ತು ಯಾಕೆ ಬಂದ್ ಅರೆಸ್ಟ್ ಮಾಡಬಾರ್ದು ಪ್ರಜ್ವಲ್ ರೇವಾಡನ್ನ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡ್ಬೇಕು ಇಂಥವ್ರೆಲ್ಲ ಪಾಪಿಗಳನ್ನ ಕಳಿಸ್ಬೇಕು ಜೈಲಿಗೆ ಇವತ್ತು ಬಾಸಾಮಿಯವ್ರ ಕಡೆ ಇರ್ಬೋದು ಎಚ್ ಡಿ ದೇವೇಗೌಡರ ಕಡೆ ಇರ್ಬೋದು ಅಥವಾ ಬೇರೆ ಯಾರ ಕಡೆನೂ ಇರ್ಬೋದು ಯಾರ್ಯಾರ ಸಣ್ಣ ಸಣ್ಣವ್ರನ್ನೆಲ್ಲ ಒದ್ ಒಳ ಹಾಕ್ತಾರಪ್ಪ ಇವ್ರನ್ನೂ ಹಾಕ್ಬೇಕು ಯಾಕೆ ಬಿಡೋಕೆ ಇದೆ ಅದ್ರಲ್ಲಿ ಏನಿದೆ ಇದ್ರ ಕಾಂಗ್ರೆಸ್ ಪಾತ್ರ ಏನಿದೆ ಯಾರೋ ಸ್ನೇಹ ಹೆಣ್ಣು ಮಕ್ಕಳು ತೀರ್ಕೊಂಡ್ರೆ ಯಾರೋ ಮುಸ್ಲಿಮನ್ ಒಬ್ಬ ಕೊಲೆ ಮಾಡಿದರೆ ಅದು ಕಾಂಗ್ರೆಸ್ನವರೇ ಮಾಡಿದ್ರು ಅಂತ ಹೇಳೋದು ಇವ್ರಲ್ಲ ಬಿಜೆಪಿಯವರು ಆ ಕೊಲೆ ಬಿಡ ಅಂತ ಹೇಳಿದ್ವಾ ನಾನು ಹೇಳಿದ್ದೇನೆ ಅವ್ರಿಗೆ ಯಾವನೇ ಕೊಲೆ ಮಾಡಿ ಹಿಂದೂ ಮುಸ್ಲಿಂ ಯಾರೇ ಕೊಲೆ ಮಾಡಿದ್ರೆ ಅವನಿಗೆ ಹಾಕಿ ಏನು ಕಾನೂನು ಹಾಕಿ ಒತ್ತು ಒಳ ಹಾಕ್ರಪ್ಪ ಅಂತ ಹೇಳಿದ್ರೆ ಅವನೇ ಕೊಲೆ ಮಾಡಿದ್ರೆ ಯಾವಾಗ ಹರ್ಷನ್ ಕೊಲೆ ಕೇಸ್ ಇವ್ರು ಮಾಡಲಿಲ್ವಾ ಈ ಕಾಲದಲ್ಲಿ ಆಗಿಲ್ವಾ ಅವಾಗೆಲ್ಲ ಇವ್ರಿಗೆ ಇವ್ರ ಸರ್ಕಾರ ಕಣ್ಣು ಮಿಚ್ಚಿ ಕೂತಿಲ್ವ ನೀವು ಅವಾಗ ಎಲ್ಲಿ ಹೋಗಿದ್ರಿ ನೀವು ನೇಯ ಕೊಲೆ ಮಾತ್ರ ಬಿಬ್ಬಿಸ್ತೀರಲ್ಲ ನಮ್ಮ ಸರ್ಕಾರದಲ್ಲಿ ಆಯ್ತು ಅಂತಿರಿ ಹಾಗಾದ್ರೆ ಇಲ್ಲೇ ಮುಸ್ಲಿಂ ಒಬ್ಬ ಯುವಕ ಹರ್ಷನ್ ಕೊಲೆ ಮಾಡಿದಲ್ಲ ಅವಾಗ ಏನ್ ದನಕಾಯ್ತಿದ್ರ ಎಮ್ ಎಮ್ ಎಸ್ತಿದ್ರಾ ನೆಟ್ಟ ಕೊಲೆ ಆಯ್ತಲ್ಲ ಅವಾಗ ಏನ್ ಮಾಡ್ತಿದ್ರ ನೀವು ಅವ ನಿಮ್ ಸರ್ಕಾರದಲ್ಲಿ ಆಗಿಲ್ವಾ ಆಗಿದೆ ಅದನ್ನ ಹೇಳಲ್ಲ ಇವತ್ತು ಆರ್ ಅಶೋಕ್ ಅವರಲ್ಲ ಒಂದು